ಆಹಾಹಾ ಆಹಾಹಾ ಓಹೋಹೋ ಓಹೋಹೋ, ಎಂಥ ಬಾಲ್ಯವೋ ನಮ್ಮದು, ಎಂಥ ಬಾಲ್ಯವೋ ಆಹಾಹಾ ಅಂತ ಹಾಡುವಂಥ ಖುಷಿ ನನಗೀಗ ಬಂದಿದೆ ಮಾರ್ಯಾರೆ. ಹಾಂ, ಯಾಕೆ ಗೊತ್ತುಂಟ? ಆ ಒಂದು ಬಾಲ್ಯ ಇದೆಯಲ್ಲ, ಅದು ಯಾವತ್ತೂ ಮರೀಲಿಕ್ಕೆ ಆಗದಂಥದ್ದು. ಏನು ಕೊಟ್ಟರೂ ಸಿಗಲಾರದಂಥದ್ದು ಅಂತ ಹೇಳಿದರೆ ಅದು ಬಾಲ್ಯ. ಎಷ್ಟು ಸಂತೋಷ, ಏನು ಸಂಭ್ರಮ ಆಗ ಇರುವಂತಹ ಒಂದು ಜೀವನ. ಏನು ಒಂದು ನಮ್ಮ ಒಂದು ಸ ನಮ್ಮ ಒಂದು ಅಂತಹ ಬಾಲ್ಯದಲ್ಲಿ ನಡೆದ ಕೆಲವು ಸಣ್ಣ ಸಣ್ಣ ಘಟನೆಗಳು, ಅದನ್ನು ನಿಮಗೆ ಹೇಳಲಿಕ್ಕೆ ನನಗೆ ತುಂಬ ಖುಷಿಯಾಗ್ತದೆ. ನಾವು ಬರೀ ಎಂಟೇ ಹೆಣ್ಣು ಮಕ್ಕಳು, ಒಬ್ಬ ಅಣ್ಣ. ನಮ್ಮದು ಕೂಡು ಕುಟುಂಬ, ಎಲ್ಲ ಒಟ್ಟಿಗೆ ಸುಮಾರು ಒಂದು ಹತ್ತು ಹದಿನೈದು ಜನ ಇದ್ದೆವು. ನಮ್ಮ ಮನೆಯಲ್ಲಿ ನಮ್ಮದು ತೋಟ ಗದ್ದೆ ಎಲ್ಲ ಇತ್ತು. ನಮ್ಮ ನಮ್ಮ ಅಪ್ಪನಿಗೆ ತರಕಾರಿ ಬೆಳೆಯುವುದು ಅಂದರೆ ಬಹಳ ಇಷ್ಟ. ನಮಗೂ ಕೂಡ ನೀವು ತರಕಾರಿ ಬೆಳೀಲೇಬೇಕು ಅಂಥೇಳಿ ಅವ್ರು ಏನು ಮಾಡ್ತಾಯಿದ್ರು, ಒತ್ತಾಯ ಮಾಡ್ತಿದ್ರು. ನಮಗೆಲ್ಲ ಜಾಗ ಕೊಡ್ತಾಯಿದ್ರು, ಒಬ್ಬೊಬ್ಬರಿಗೂ ಒಂದಷ್ಟು ಅಷ್ಟಷ್ಟು ಜಾಗ ಕೊಟ್ಟು, ಇದರಲ್ಲಿ ನೀವು ಕ್ಯಾಬೇಜ್ ಬೆಳೀರಿ, ಇದರಲ್ಲಿ ಸೌತೆ ಬೆಳೀರಿ, ಇದರಲ್ಲಿ ಬೀನ್ಸ್ ಬೆಳೀರಿ, ಇದರಲ್ಲಿ ಮೆಣಸು ಬೆಳೀರಿ ಅಂತ ನಮಗೆಲ್ಲ ಹಂಚಿಕೊಡ್ತಿದ್ರು. ನಮಗೂ ಅದೇ ಇಷ್ಟ ಆಗಿತ್ತು, ಹಾಗಾಗಿ ನಾವು ಕೂಡ ಬೆಳೀತಿದ್ದು. ಆದರೆ ನನ್ನ ತಂಗಿ ಒಬ್ಬಳಿದ್ದಾಳೆ, ಲಲಿತಾ ಅಂತ. ಅವಳೀಗ ದೊಡ್ಡ ಡಾಕ್ಟ್ರ್, ಅದು ಕತೆ ಬೇರೆ. ಅವಾಗ ಅವಳಿಗೆ ಸ್ವಲ್ಪ ಸೋಮಾರಿತನ. ಯಾರು ಗ ಅದರ ಚಂದ ನನ್ನ ತಂಗಿ, ಅವಳಿಗೆ ತುಂಬ ಬಿಳಿಯವಳು. ಹಾಗಾಗಿ ಎಲ್ಲಿ ಕೆಸರು ಮುಟ್ಟಿದರೆ ನನ್ನ ಕೈ ಕೆಸರಾಗ್ತದೋ, ನಾನು ಬಿಸಿಲಿಗೆ ಹೋದರೆ ನಾನು ಕಪ್ಪಾಗ್ತೇನೋ ಅಂತ ಅವಳಿಗೊಂದು ರೀತಿಯ ಮುಜುಗರ. ಹಾಗಾಗಿ ಅವಳೇನು ಮಾಡ್ತಾಯಿದ್ಲು, ನಮಗೆಲ್ಲ ಹೇಳಿ, ನೋಡಿ ನೀವೆಲ್ಲ ಇದು ಮಾಡಿ, ನಾನು ಸೌತೆ ಚಪ್ರಕ್ಕೆ ಬುಡದಲ್ಲಿ ನೀರು ಹಾಕ್ತೇನೆ ಗಿಡಕ್ಕೆ, ಆಗ ಅದು ಮೇಲೆ ಹೋಗಿ ಚಪ್ರದಲ್ಲಿ ಹೋಗಿ ಎಷ್ಟು ಚಂದ ಕಾಯಿ ಆಗುತ್ತಲ್ವ ಅಂತ ಅವಳು ನಮ್ಮನ್ನೆಲ್ಲ ಹೊಗಳುವಾಗ ನಮಗೂ ಹೌದು ಅಂತ ಅನ್ನಿಸ್ತಿತ್ತು. ನಾವು ಕೂಡ ಅವಳ ಪಾಲಿನ ಕೆಲಸವನ್ನೆಲ್ಲ ನಾವು ಮಾಡಿದ್ವು. ನಿಮ್ಗೆ ಗೊತ್ತಿರ್ಬೋದು ಆತ್ಮೀಯರೇ, ಈ ಸೌತೆ ಮಿಡಿ ಇದೆಯಲ್ಲ, ಅದು ತಿನ್ನೋದು ಅಂದರೆ ಅದಕ್ಕಿರುವ ರುಚಿ ಆ ಕೊಬ್ಬರಿ ತಿಂದ ಹಾಗೆ ಎಷ್ಟು ರುಚಿಯಾಗಿರುತ್ತಲ್ವ. ಆದ್ದರಿಂದ ನಮಗೂ ಮತ್ತೆ ಹಳ್ಳಿಯಲ್ಲಿ ಬೇರೆ ಏನು ತಿಂಡಿ ಉಂಟು, ಈಗಿನ ಹಾಗೆ ಕುರ್ಕುರೆ ಬರ್ಗರೆ ಜರ್ಜರೆ ಬರ್ ಅಂಥದ್ದೆಲ್ಲ ಇಲ್ಲ ನೋಡಿ. ಬರೀ ಏನು ನಾವು ಬೆಳಿತೇವೆ, ನಮ್ಮಮ್ಮ ಏನು ಮಾಡಿಕೊಡ್ತಾಳೆ ಅದು ಮಾತ್ರ ತಿಂದು ಖುಷಿಪಟ್ಟಂತಹ ಸಂಸಾರ ನಮ್ಮದು. ಸರಿ, ನಮಗೆ ಈ ಸೌತೆ ಮಿಡಿ ತಿನ್ನಬೇಕು ಎಲ್ಲರಿಗೂ ಆಸೆ. ನನ್ನ ತಂಗಿ ಭಾರಿ ಆಸೆ. ಅವಳಿಗೆ ತೆಗೆಯೋದು ಹೇಗೆ? ಹಾಂ, ಸೌತೆ ಕೂಡ ಎಷ್ಟು ಬಗೆ ಬಗೆ ಉಂಟು. ನಮ್ಮ ಮನೆಯಲ್ಲಿ ಚಪ್ಪರ, ದೊಡ್ಡ ಚಪ್ಪರ ಹಾಕ್ತಾಯಿದ್ರು. ಆ ಚಪ್ಪರದಲ್ಲಿ ಎಲ್ಲ ಮಿಡಿಗಳು ಕೆಳಗೆ ನೇತು ಬೀಳ್ತಾಯಿದ್ವು. ಎಂಥದ್ದು ಬಣ್ಣ ಬಣ್ಣದ ಇದು ಗೊತ್ತುಂಟ? ಕೆಲವು ಉದ್ದದ ಸೌತೆ ಆದರೆ ಮತ್ತೆ ಕೆಲವು ಎಳೆ, ಇದು ಏನು ಆನೆ ಮುರುಟ ಅಂತ ಹೇಳ್ತಾರೆ. ಆನೆ ಮುರುಟ ಅಂದರೆ ಆನೆ ಕಾಲಿನ ಹಾಗೆ ದಪ್ಪ, ಅದರಲ್ಲಿ ಎರಡು ಬಿಳಿ ಬೇರೆ ಹಸಿರು ಬೇರೆ ಅಂಥದ್ದಲ್ಲದೆ ಮತ್ತು ಕೆಲವು ಸ ಪೂರ ಉದ್ದ ಹೋಗುವ ಸೌತೆ ಕೂಡ ಇರ್ತಿತ್ತು. ಒಂದು ಎಲ್ಲ ಸೌತೆ ಎಲ್ಲ ಮಿಡಿ ಬಿಡ್ತಾ ಇದೆ.
ನಮ್ಮ ನಮಗೆ ಸೌತೆಕಾಯಿ ನಾವೇ ತೆಗೆಯೋ ಹಾಗಿಲ್ಲ, ನಮ್ಮಪ್ಪ ತುಂಬ ಸ್ಟ್ರಿಕ್ಟ್. ಹಾಗಾಗಿ ನಾವು ಏನು ಮಾಡೋದು, ಸೌತೆ ಮಿಡಿ ತಿನ್ನೋದು ಹೇಗೆ ಅಂತ ನಾವೆಲ್ಲ ಯೋಚನೆ ಮಾಡ್ತಾ ಇದ್ದು ಅಷ್ಟೇ. ಒಂದು ದಿನ ನಮ್ಮಪ್ಪ ಬಂದು ಹೇಳಿದರು, ಅಯ್ಯೋ ಸೌತೆ ಚಪ್ರಕ್ಕೆ ಇಲಿ ಬಂದಿದ್ದಾವೆ ಅಂತ ಕಾಣುತ್ತೆ ಅಂತ. ನಾವು ಹೇಳಿದ್ದು, ಇಲಿ ಸೌತೆ ಚಪ್ರಕ್ಕೆ ಹೇಗೆ ಹೋಗ್ತದೆ ಅಂತ. ಅಷ್ಟೊತ್ತಿಗೆ ಆಳು ಬಂದು ಹೇಳಿದ, ನಮ್ಮ ಗುರುವ ಅಂತ ಒಬ್ಬ ಇದ್ದ, ಅವನು ಭಾರಿ ನಿಯತ್ತಿನ ಕೆಲಸದವನು. ಅವನು ಬಂದು ಹೇಳಿದ, ಅಯ್ಯರೇ ನೋಡಿ, ಈ ನರಿ ಬಂದು ಮಹ ಈ ನಮ್ಮ ತೋಟದ ಚಪ್ರದಲ್ಲಿ ಇದ್ದಂಥ, ಗದ್ದೆಯ ಚಪ್ರದಲ್ಲಿ ಇದ್ದಂಥ ಆ ಎಳೆ ಸೌತೆಯನ್ನು ಕೆಳಗಿನಿಂದ ತಿಂದುಕೊಂಡು ಹೋಗಿದೆ ಅಂತ. ನೋಡಿದ್ರೆ ಹೌದು, ಎರಡು ಮೂರು ಸಣ್ಣ ಸಣ್ಣ ಮಿಡಿಗಳನ್ನು ನರಿ ತಿಂದು ಹೋಗಿದೆ. ಎಲ್ಲರಿಗೂ ಬೇಜಾರಾಯಿತು, ಎಲ್ಲರೂ ಬೈದದ್ದೇ ಬೈದಿದ್ರು ನರಿಯನ್ನು. ಆಯಿತು, ಏನು ಮಾಡೋದು, ಇನ್ನು ಇದನ್ನು ಹೀಗೆ ಬಿಟ್ಟರೆ ಆಗೋದಿಲ್ಲ ಅಂಥೇಳಿ ಗುರುವ ಏನು ಮಾಡಿದ, ಎಲ್ಲ ನಾವು ನೇತು ಬಿದ್ದಂತಹ ಸಣ್ಣ ಸಣ್ಣ ಆ ಸೌತೆ ಮಿಡಿಗಳಿಗೆ ಒಂದೊಂದು ಬಲೆ ಕಟ್ಟೋಕೆ ಶುರು ಮಾಡಿದ. ಸರಿ, ಆಗ ಯಾಕೆಂದರೆ ಬಲೆಗೆ ಬಾಯಿ ಹಾಕಿ ನರಿ ಖಂಡಿತ ತಿನ್ನುವುದೇ ಇಲ್ಲ ಅಂತ ಆಯಿತು. ಸರಿ, ಕೆಲವು ದಿನ ಆಯಿತು, ಎಲ್ಲರದ್ದು ಚರ್ಚೆ ಆಯಿತು, ಎಲ್ಲ ನಾಯಿ ಇಟ್ಟಾಯಿತು ಅಲ್ಲಿ. ಯಾಕೆಂದರೆ ನರಿಗಳು ಬಂದರೆ ನಾಯಿ ಕೂಗ್ತಾವಲ್ವ, ಅದಕ್ಕೆ ನಾಯಿಗಳನ್ನು ಆ ಸೌತೆ ಚಪ್ರಕ್ಕೆ ನಾಲ್ಕು ಕಡೆಯಲ್ಲಿಯೂ ನಾಲ್ಕು ನಾಯಿಗಳನ್ನು ಕಟ್ಟಿ ಆಯಿತು. ಗುರುವನಿಗೆ ಅದೇ ಕೆಲಸ, ಯಾವಾಗ ಹೋಗಿ ನೋಡೋದು, ಇದನ್ನು ನೋಡೋದು ಎಲ್ಲ. ಮತ್ತು ಬೇರೆ ಯಾವುದನ್ನು ಮುಟ್ಟೋದಿಲ್ಲ. ಅಲಸಂಡೆ ಉಂಟು, ಆಮೇಲೆ ಮೂಲಂಗಿ ಉಂಟು, ಇದು ಬೀನ್ಸು ರಾಶಿ ರಾಶಿ ಆಗತ್ತೆ. ಯಾವುದನ್ನು ತಿನ್ನದ ನರಿ ಈ ಮಿಡಿಯನ್ನು ಮಾತ್ರ ಯಾಕೆ ತಿಂತಿತ್ತು ಅಂತ. ಆಗ ನಮ್ಮ ಗಿಡ್ಡಿ ಹೇಳಿದ್ಲು ಒಂದಿನ, ಅಮ್ಮರ ನೋಡಿ, ಈ ಇಲಿ ಇದು ಅಥವಾ ಈ ಒಂದು ನರಿ ಇದೆಯಲ್ಲ, ಅದು ಬಾಯಿ ಹಾಕಿ ಹೀಗೆ ತಿಂದಿದೆಯಲ್ಲ, ಅದು ಬಹುಶಃ ನರಿ ಆಗಿರ್ಲಿಕ್ಕಿಲ್ಲ. ಯಾಕೆಂದರೆ ನರಿ ಅಷ್ಟೆತ್ತರ ಹಾರಿ ಎಳೆದ್ರೆ ಬಿದ್ದೋಗ್ತದೆ ಮಿಡಿ, ಅದು ಇಲಿದೇ ಕೆಲಸ ಇರಬೇಕು ಅಂತ ಹೇಳಿದ್ಲು. ನಾವು ಕೂಡ ಹೌದು ಅಂತ ಅಂದ್ಕೊಂಡು ಇದು ಘಟನೆ ಮುಗಿದು ಎಷ್ಟೋ ವರ್ಷಗಳಾಯಿತು. ನಾವೆಲ್ಲ ನಮ್ಮ ಪ್ರಾಥಮಿಕ ಪ್ರೌಢ ಎಲ್ಲ ಮುಗಿಸಿ ಕಾಲೇಜಿಗೆ ಹೋಗಿ ಎಲ್ಲ ನಮ್ಮ ನಮ್ಮ ಉದ್ಯೋಗದಲ್ಲಿ ನೆಲೆಸಿದೆವು. ಒಂದು ದಿನ, ಈಗೊಂದು ಸುಮಾರು ಒಂದು ಹತ್ತು ವರ್ಷಗಳ ಹಿಂದೆ ಒಂದು ದಿನ ಏನೋ ನಮ್ಮ ಹಂದಿಗೋಡು ಮನೆಯಲ್ಲಿ ಒಂದು ಪೂಜೆ ಪೂಜೆ ಎಲ್ಲ ಆಯಿತು. ಎಲ್ಲ ಆದಮೇಲೆ ಎಲ್ಲರೂ ಎಳೆ ಸೌತೆಯನ್ನು ಹೆಚ್ಚಿ ಅದು ಸ್ಲೈಸ್ ಸ್ಲೈಸ್ ಮಾಡಿ ಅದಕ್ಕೆ ಉಪ್ಪು, ಹಸಿಮೆಣಸು, ಆಮೇಲೆ ನೀ ಇದರದ್ದು ಯಾವುದು ಲಿಂಬೆ ಹುಳಿ ರಸ ಎಲ್ಲ ಹಿಂಡಿ ಎಲ್ಲ ತಿನ್ನುವಾಗ ಒಬ್ಬೊಬ್ಬರು ಒಂದೊಂದು ಜೋಕ್ ಹೇಳ್ತಾ ಇದ್ರು. ಆವಾಗ ನನ್ನ ತಂಗಿ ಡಾಕ್ಟರ್ ಲಲಿತ ಹೇಳಿದ್ಲು, ಏ ನಿಮಗೆ ಸೌತೆ ಮಿಡಿ ನರಿ ತಿಂದಿದ್ದ ಕತೆ ಗೊತ್ತಾ ಅಂತ. ನಾನು ಹೇಳ್ದೆ, ಹೌದು ಅವತ್ತು ತಿಂದು ಹೋಯ್ತಲ್ಲ ಅಂತ. ಅಯ್ಯೋ ಅದು ನರಿ ತಿಂದಿದ್ದಲ್ಲ ಮಾರಾಯ್ತಿ, ನಂಗೆ ಆಸೆ ತಡೀಲಿಕ್ಕಾಗಲಿಲ್ಲ. ನಾನು ಇನ್ನು ತೆಗೆದ್ರೆ ಅದರಿಂದ ಕೊಯ್ದು ತೆಗೆದ್ರೆ ಗೊತ್ತಾಗುತ್ತಲ್ಲ, ಅದಕ್ಕೆ ನಾನು ಮೆಲ್ಲ ಮೇಲೆ ಬಾಯಿ ಹಾಕಿ ಕಚ್ಚಿ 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 ತಿಂದಿದ್ದು ನಾನೇ ಅಂತ. ಎಲ್ಲರೂ ನೆಗಾಡಿದ್ದೆ ನೆಗಾಡಿದ್ದು, ನರಿ ಡಾಕ್ಟ್ರು ನರಿ ಡಾಕ್ಟ್ರು ಅಂತ. ಹೀಗೆ ಏನಾಗ್ತದೆ, ಒಂದು ಯಾವುದೇ ಒಂದು ಇದು ಹಾಸ್ಯ ಘಟನೆ ನಮ್ಮ ಜೀವನದಲ್ಲಿ ನಡೆದ ಆಗ ತಪ್ಪು ಅಂತ ಕಾಣುತ್ತೆ, ಆದರೆ ದೊಡ್ಡವರಾದ ಮೇಲೆ ನಮಗದು ಹಾಸ್ಯವಾಗಿ ಮಾರ್ಪಡ್ತದೆ. ಯಾಕೆಂದರೆ ಆಗ ಯಾರು ಬೈಯೋರು ಇರೋದಿಲ್ಲ ಅಲ್ಲ. ಚಿಕ್ಕಂದಲ್ಲಿ ಹೇಳಲಿಕ್ಕೆ ಹೆದರಿಕೆ, ಆಮೇಲೆ ದೊಡ್ಡವರಾದ ಮೇಲೆ ಅದನ್ನು ಹೇಳಿಕೊಂಡು ಅದನ್ನು ಎಂಜಾಯ್ ಮಾಡುವಂಥದ್ದುಂಟಲ್ಲ, ಅದೊಂದು ರೀತಿಯ ಸಂಭ್ರಮ. ನೀವೇನಂತೀರಿ?